ವರ್ಗೀಕರಣ ವಿರೋಧಿಸಿ ಹೋರಾಟ ನಡೆಸುತ್ತಿರುವ ಬಂಜಾರ ಸಮುದಾಯದ ಪ್ರತಿಭಟನೆ ಮುಂದುವರೆದಿದೆ. ಈ ದಿನ ಶವಯಾತ್ರೆಯನ್ನು ನಡೆಸಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನವನ್ನ ಸಂಘ ಮಾಡಿದೆ. ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಸೆಪ್ಟೆಂಬರ್ ಇಪ್ಪತ್ತರವರೆಗೆ ವಿವಿಧ ರೀತಿಯ ಪ್ರತಿಭಟನೆ ಹಮ್ಮಿಕೊಂಡಿರುವ ಬಂಜಾರ ಸಮುದಾಯ ಇಂದು ಬೈಕ್ ಹಾಗೂ ಟ್ರ್ಯಾಕ್ಟರ್ ಏರಿ ಶವಯಾತ್ರೆಯನ್ನ ನಡೆಸಿದೆ.
ಅವರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ನೋವಂತ ಅರ್ಥ ಮಾಡ್ಕೊಳ್ಳಿ. ಈ ಸಮಾಜದಲ್ಲಿ
ಶಿವಮೂರ್ತಿ ವೃತ್ತದಿಂದ ಉಷಾ ಸರ್ಕಲ್ ಮತ್ತೆ ಉಷಾ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಶವಯಾತ್ರೆ ನಡೆಯಿತು. ರಸ್ತೆ ತಡೆ ಚಳವಳಿ ನಡೆಸಿದ್ರು. ಶಿವಮೂರ್ತಿ ವೃತ್ತದಲ್ಲಿ ಅಣಕು ಶವ ಪ್ರದರ್ಶನ ಮಾಡಲಾಯಿತು. ಮಾಜಿ ಶಾಸಕ ಕೆಬಿ ಅಶೋಕ್ ನಾಯಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ನಾಳೆಯೂ ಸಹ ಹೋರಾಟ ಮುಂದುವರಿಯಲಿದ್ದು, ಸೆಪ್ಟೆಂಬರ್ ಇಪ್ಪತ್ತರಂದು ಬೃಹತ್ ಪ್ರತಿಭಟನೆಗೆ ಬಂಜಾರ ಸಂಘಟನೆ ಸಜ್ಜಾಗಿದೆ.
ದಯವಿಟ್ಟು ಈ ನೋವಂತ ಅರ್ಥ ಮಾಡ್ಕೊಳ್ಳಿ. ಈ ಸಮಾಜದಲ್ಲಿ.
ಕಾನೂನು ಕಾನೂನಂತೆ ಕಾನೂನು.